ಈ ಕಾರ್ಯಕ್ರಮಕ್ಕೆ ಹಿರಿಯರಾದಂತಹ ಶ್ರೀ ಬಿ ವಿಠಲ ಶೆಟ್ಟರವರು ಕರೆದಿದ್ದಾರೆ. ನಮಗೆ ಇವರ ಪರಿಚಯ ಇವತ್ತೇನಲ್ಲ, ನಮ್ಮ ಬಂಟ್ವಾಳದಲ್ಲಿ ಇವರು ಬಿ ಒ ಆಗಿ ಜವಾಬ್ದಾರಿಯಲ್ಲಿದ್ದಂತಹ ದಿನಗಳು ನನಗೆ ನೆನಪಿದೆ. ಹಾಗಾಗಿ ವಿಠಲ ಶೆಟ್ಟರಿಗೆ ಮತ್ತು ಅವರ ಬಳಗ ಎಲ್ಲರಿಗೆ ಕೂಡ ನಾನು ಆತ್ಮೀಯವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ವಿಶಿಷ್ಟವಾದ ಕಾರ್ಯಕ್ರಮ ಯಾಕೆ ಅಂತ ಹೇಳಿದರೆ, ಪ್ರಾಯ ಆಯಿತು ಅಂತ ಇದ್ದರೆ, ಅರುವತ್ತು ವರ್ಷ ಕಳೆಯಿತು ಅಂತ ಇದ್ದರೆ ಮತ್ತೆ ಎಲ್ಲರೂ ಸ್ವಲ್ಪ ಮೂಲೆಗೆ ಸೇರುವಂಥದ್ದಕ್ಕೆ ಹೆಚ್ಚು ಇಷ್ಟಪಡ್ತಾರೆ. ಹೀಗೆ ಮಾತಾಡ್ತಾ ಸಿಕ್ಕಿದರೆ ಹೇಗಿದ್ದೀರಿ, ಎಂಚ ಉಳ್ಳಾರ ಅಂತ ಕೇಳಿದರೆ ತಕ್ಷಣ ಬರುವ ಮಾತು ಸರಿ ಇದ್ದೇನೆ ಅಂತ ಹೇಳುವವರು ಕಡಿಮೆ, ಒಂದು ಸ್ವಲ್ಪ ಜನ ಇರಬಹುದು, ಇಲ್ಲ ಅಂತಲ್ಲ. ನನದಾದ ಉಂಡು, ನನ್ನ ಒಟ್ಟಾರೆ ಬೋನಸ್ ಅಜಿಪ ಕರಿಂಡು ಅಂತ. ಅಂತಹ ಒಂದು ನೆಗೆಟಿವ್, ಆ ನೆಗೆಟಿವನ್ನು ಮೀರಿ ಇಲ್ಲಿ ಇಂತಹ ಒಂದು ಅದ್ಭುತವಾದ ಕೆಲಸ ನಡೀತಾ ಉಂಟು ಅಂದರೆ ಇದಕ್ಕೆ ಏನು ಹೇಳಬೇಕು ಅಂತ ಅರ್ಥ ಆಗುವುದಿಲ್ಲ. ಶತ ಶತ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ ನಾನು. ಈ ಕಾರ್ಯಕ್ರಮಕ್ಕೆ ನಮ್ಮ ಅಖಿಲ ಕರ್ನಾಟಕ ಹಿರಿಯರ ಸೇವಾ ಪ್ರತಿಷ್ಠಾನದ ಸಂಪೂರ್ಣ ಬೆಂಬಲ ಇದೆ, ಸಂಪೂರ್ಣ ಬೆಂಬಲ ಇದೆ. ಯಾಕೆ ಅಂತ ಹೇಳಿದರೆ, ವಿಠಲ ಶೆಟ್ಟರವರು ನಮಗೆ ಹೇಳಿದರೆ ಆಯಿತು, ಹೀಗೆ ಆಗಬೇಕು ಅಂತ ಹೇಳಿದರೆ ಖಂಡಿತ ದೇವರ ದಯದಿಂದ ನಮ್ಮ ಶಕ್ತಿ ಮೀರಿ ಅದಕ್ಕೆ ಸಹಕಾರವನ್ನು ಕೊಡುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ಈ ಸಂದರ್ಭದಲ್ಲಿ ಒಂದು ಮಾತನ್ನು ಪ್ರಸ್ತಾಪಿಸಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಗೊತ್ತಾಗ್ತಾ ಇದೆ ಹೆಚ್ಚು ಮಾತಾಡಬಾರ್ದು ಅಂತ. ನಮಗೆಲ್ಲ ಸ್ವಲ್ಪ ಒಂದು ಕೆಟ್ಟ ಅಭ್ಯಾಸ, ಮೈಕ್ ಸಿಕ್ಕಿದ್ರೆ ಸ್ವಲ್ಪ ಉದ್ದ ಮಾತಾಡೋ ಅಭ್ಯಾಸ ಉಂಟು. ಪ್ರಾಯ ಆಯಿತು ಅಂತ ಹೇಳಿ, ನಿವೃತ್ತರಾದೆವು ಅಂತ ಹೇಳಿ ನಾವು ಒಳಗೆ ಸೇರಬಾರ್ದು ಯಾವತ್ತು. ಮನುಷ್ಯನ ಜೀವನ ಅಂದರೆ ಅದು ಸಾಧನೆ ಆಗಬೇಕು ಅಂತ ಹೇಳುವಂಥದ್ದು ಉದ್ದೇಶ. ಸಾಧನೆ ಏನು ಅಂತ ಹೇಳಿದರೆ, ಒಂದು ಎರಡು ನಮೂನೆಯ ಸಾಧನೆಯನ್ನು ಹೇಳ್ತಾರೆ. ಕೆಲವರನ್ನು ನಾವು ಕಾಣ್ಬೋದು, ಬೆರಳೆಣಿಕೆ ಮಂದಿ, ಕೆಲವರು ಅಲ್ಲಲ್ಲಿದ್ದಾರೆ, ನಮ್ಮೂರಲ್ಲೂ ಇದ್ದಾರೆ. ಏನು ಸಾಧನೆ ಅಂತ ಹೇಳಿದರೆ ಇನ್ನೊಬ್ಬನನ್ನು ಹೇಗೆ ಲಗಡಿ ತೆಗೆಯುವುದು ಅಂತ ಸಾಧನೆ. ಒಂದು ಸಾಮಾನ್ಯವಾಗಿ ಹೇಳುವ ಮಾತು, ಅವ ಎಲ್ಲಿವರೆಗೆ ಇರ್ತಾನೆ, ನನ್ನ ಅಡಿಕೆ ತೋಟ ಮಾರಿದ್ರೂ ಅಡ್ಡಿಲ್ಲ, ಬಿಡುವುದಿಲ್ಲ ಅವನನ್ನು ಅಂತ. ಇಂತಹ ಸಾಧನೆ, ಇಂತಹ ಸಾಧನೆ ಯಾವತ್ತೂ ಯಾರಿಗೂ ಯಾವ ಕಾಲಕ್ಕೂ ಒಳ್ಳೆಯದಲ್ಲ. ಇದರಿಂದ ಏನೂ ಸಾಧನೆ ಇಲ್ಲ. ಅದರ ಬದಲು ಇಂತಹ ಸಾಧನೆ ಆಗಬೇಕು. ಸಮಾಜಮುಖಿಯಾಗಿ ನಮ್ಮ ಎದುರಿಗೆ ದಿನ ಕಾಣತಕ್ಕಂಥ ಮಂದಿಗೆ ಕನಿಷ್ಠ ಏನಾದರೂ ಸಹಕಾರವನ್ನು ಮಾಡಲಿಕ್ಕೆ, ಅವರ ಕಣ್ಣೊರೆಸುವ, ನೀ ಕಣ್ಣೀರನ್ನು ಒರೆಸುವಂತಹ ಪ್ರಯತ್ನ ಮಾಡುವಂತಹ ಉದ್ದೇಶವನ್ನಿಟ್ಟುಕೊಂಡು ಬದುಕುವುದೇ ಮನುಷ್ಯನ ಸಾಧನೆ. ಇಂತಹ ಈ ಕಾಲಘಟ್ಟದಲ್ಲಿ ಅಷ್ಟು ಸುಲಭ ಅಲ್ಲ. ಎಲ್ಲರೂ ಏನು ಮಾಡ್ತಾರೆ ಅಂತ ಹೇಳಿದರೆ, ಪ್ರಾಯ ಆಯಿತು ಅಂತ ಆದರೆ ಎಲ್ಲಿಂದ ಆರಂಭ, ನಮ್ಮ ಮನೆಯ ಮಕ್ಕಳೇ ನಮ್ಮನ್ನು don't care, ಆಯ್ ಪರಬ್ಬೆ ದಾಯ್ತ ಪಾತ್ರನೇ ಪಾತ್ರಂದಿಪ್ಪನೆ ಅಂತ. ಇದೆಲ್ಲ ನೀವೆಲ್ಲ ಕೇಳಿರುವ ಕೇಳುತ್ತಿರುವಂತಹ ಮಾತು. ಹೊರಗೆ ಸಮಾಜಕ್ಕೆ ಬಂತು ಅಂದರೆ ಹಿಂದೆ ಅರಳೆ ಸರ ಮನೆ ಜಾಗೃತೆ ಕಂಡಬಟ್ಟೆ ಪಾತ್ರ ಬೇರೆ.
ಇನ್ನು ಬೇರೆ ಏನಾದ್ರು ವ್ಯವಹಾರಕ್ಕೆ ಕೈ ಹಾಕಿದರೆ ಬೇಕಾದ್ರೆ ನೀವು ಬ್ಯಾಂಕಿಗೆ ಹೋಗಿ, ಉದಾಹರಣೆ ಅಲ್ಲಿ ಹೇಳ್ತಾರೆ ಪ್ರಾಯ ಎಷ್ಟು, ಅರವತ್ತು ಕಳೆಯಿತು, ಹಾಗಾದರೆ ಆಗುವುದಿಲ್ಲ ಅಂತ. ಯಾಕೆಂತೇಳಿ ಎಲ್ಲ ಸ್ವಲ್ಪ ಬದಿಗೆ ಸರಿಸುವಂಥ ಪ್ರಯತ್ನ. ಆಗ ಸಹಜವಾಗಿ ಪ್ರಾಯ ಆಗಿದೆ, ಶರೀರ ಸುಕ್ಕುಗೊಂಡಿದೆ, ಮನಸ್ಸಿಗೂ ಒಂದು ರೀತಿಯ ಬೇಸರ ಬರ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಸಾಕಿನ್ನು ಅನ್ನತಕ್ಕಂತಹ ಒಂದು ಸಂದರ್ಭ ಬರುವುದು ಹೆಚ್ಚು. ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ತೇನೆ ನಾನು. ರಾಮಾಯಣದಲ್ಲಿ ನೀವೆಲ್ಲ ಕೇಳಿರ್ತಕ್ಕಂಥ ಉದಾಹರಣೆ, ನಾವೆಲ್ಲರೂ ಭಕ್ತಿಯಿಂದ ನಂಬುವಂಥ ಆಂಜನೇಯ ಶ್ರೀರಾಮನ ಆಜ್ಞಾಧಾರಕನಾಗಿ ರಾವಣನ ಆಸ್ಥಾನಕ್ಕೆ ಹೋಗ್ತಾನೆ. ಹೇಳಿ ಕೇಳಿ ಮಂಗ, ಮಂಗ ಅಂತ ಹೇಳಿದ್ರೆ ಏನು ಮಾಡ್ತಾರೆ ಗೊತ್ತಲ್ಲ, ಆ ಥರದಲ್ಲಿ ಅಲ್ಲಿಯ ರಾಕ್ಷಸರು ಅವನ ಬಳಗದವರು ವರ್ತಿಸಿದಂತೆ, ಏನೋ ಒಂದು ಪ್ರಾಣಿ ಬಂದಿದೆ ಅಂತ ಯಾರೂ ಗಮನಿಸಲೇ ಇಲ್ಲ, ಏನೋ ಒಂದು ಮಾಡ್ತಾ ಇದೆ ಅಂತ ಹೇಳಿ ಅವನನ್ನು ಅಪಹಾಸ್ಯಕ್ಕೆ ಒಳಪಡಿಸಿದ್ರಂತೆ. ಆಗ ಆಂಜನೇಯ ಏನು ಮಾಡ್ತಾನೆ, ಒಡ್ಡೋಲಗಸ್ತನಾಗಿದ್ದಂತಹ ರಾವಣನ ಸಿಂಹಾಸನದ ಎದುರು ತನ್ನ ಬಾಲವನ್ನೇ ಸುರುಳಿ ಸುತ್ತಿ ಅವನಿಂದ ಎತ್ತರಕ್ಕೆ ಕೂತು ತನ್ನ ಅಸ್ತಿತ್ವವನ್ನು ತೋರಿಸಿಕೊಟ್ಟಂತೆ. ಇದು ಸಾಧನೆ. ಆಗ ರಾವಣ ಕೇಳ್ತಾನೆ, ಏ ಯಾರಯ್ಯ ನೀನು, ಇಷ್ಟು ದೊಡ್ಡ ಜನರಾಗಿ ನನ್ನಿಂದ ಎತ್ತರದಲ್ಲಿ ಕೂತಿದ್ದೀಯಲ್ಲ, ಇದು ಸ್ವರ್ಣಲಂಕೆ, ತಲೆ ಸರಿ ಉಂಟ ನಿನಗೆ ಅಂತ. ಆಗಲೂ ಅವ ಬೀಗಲಿಲ್ಲ ಅಂತೆ, ಬಾಗಿದ ಅಂತೆ. ಏನು ಹೇಳ್ತಾನೆ ಅವ ಅಂತ ಹೇಳಿದರೆ, ಸ್ವಾಮಿ ನಾನು ಬೇರೆ ಯಾರೂ ಅಲ್ಲ, ನಾನು ಯಾರು ಅನ್ನುವಂಥ ಪರಿಚಯ ಬೇಕಿಲ್ಲ ನಿನಗೆ, ದಾಸೋಹಂ ಕೋಸಲೇಂದ್ರಸ್, ಅಯೋಧ್ಯೆಯ ಅರಸನಾದಂಥ ಅರಸನಾಗಿರಬೇಕಾದಂತಹ ಶ್ರೀರಾಮನ ದೂತನಾಗಿ ಸೇವಕನಾಗಿ ನಾನು ಬಂದಿದ್ದೇನೆ. ಯಾರು ತನ್ನನ್ನು ಕಡೆಗಣಿಸಿದರೂ ಬದಿಗೆ ಸರಿಸಬೇಕು, ಅಸಹ್ಯವಾಗಿ ತಮಾಷೆ ಮಾಡಿ ಮಾತಾಡಿದರೋ ತನ್ನ ಸಾಧನೆಯ ಮೂಲಕ ಇರವನ್ನು ಪ್ರದರ್ಶಿಸಿ ಇವತ್ತಿಗೂ ನಮಗೆ ಮಾರ್ಗದರ್ಶನವನ್ನು ಮಾಡುತ್ತಿರುವಂತಹ ಆಂಜನೇಯ ಸ್ವಾಮಿಯ ಆದರ್ಶವನ್ನು ನಾವು ಇಟ್ಟುಕೊಂಡು ಬದುಕಿದರೆ ಪ್ರಾಯದ ಲೆಕ್ಕ ಬಿಡಿ, ಎಂತೆಂಥ ದೊಡ್ಡ ಪ್ರಾಯದವರು ಎಂತಹ ಸಾಧನೆಯನ್ನು ಮಾಡಿದಂತಹ ನೂರಾರು ಸಾವಿರಾರು ಉದಾಹರಣೆಗಳಿದೆ. ಹಾಗಾಗಿ ಖಿನ್ನತೆ ಬೇಡ, ಪ್ರಾಯ ಆಯಿತು ಅನ್ನುವಂತಹ ಒಂದು ಅಳುಕು ಬೇಡ, ಮುಜುಗರ ಬೇಡ. ಶರೀರ ಅದು ಅದರ ಕೆಲಸ ಮಾಡ್ತಾ ಇರ್ತದೆ. ನಾನಿಲ್ಲಿ ಕೂತಿದ್ದರೆ ಸ್ಟೇಜಿಗೆ ಹತ್ತುವವರನ್ನು ನೋಡಿದೆ, ಗಂಟು ನೋವು, ಸೊಂಟ ನೋವು, ಕೈ ನೋವು ಅದೆಲ್ಲ ಇರುವುದೇ. ಅದನ್ನು ಸ್ವಲ್ಪ ಮೀರಿ ಇಂತಹ ಒಳ್ಳೆಯ ಕೆಲಸಕ್ಕೆ ಸಾಧನೆಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡೋಣ. ಅದಕ್ಕೆ ಭಗವಂತನ ಅನುಗ್ರಹ ಇರಲಿ. ಹಿರಿಯರಾದರೂ ಅತ್ಯಂತ ಕಿರಿಯರ ರೀತಿಯಲ್ಲಿ ನಾನು ಈ ವೇದಿಕೆಯಿಂದ ಹೇಳ್ತೇನೆ, ಬಹುಶಃ ನನಗೊಂದು ಹತ್ತು ಸಲ ಫೋನ್ ಮಾಡಿದ್ರು ಅಂತ ಕಾಣ್ತದೆ, ಟೈಮಿಗೆ ಬರ್ತಿರಲ್ಲ, ಟೈಮಿಗೆ ಬರ್ತಿರಲ್ಲ ಅಂತ. ಅಂದರೆ ಆ ಒಂದು ಕರ್ತವ್ಯ ಪ್ರಜ್ಞೆ ಎಷ್ಟು ಅಂತ. ಹಾಗಾಗಿ ಹೇಳ್ತೇನೆ, ಬೆಳ್ತಂಗಡಿ ತಾಲೂಕಿನ ನಿವೃತ್ತ ನೌಕರರ ಸಂಘಕ್ಕೆ ಅಧ್ಯಕ್ಷನನ್ನಾಗಿ ಇವರನ್ನು ಪಡೆದಿದ್ದೀರಲ್ಲ, ನೀವು ಖಂಡಿತ ಧನ್ಯರು ಅಂತ ನಾನು ಹೇಳ್ತೇನೆ.
ಅವರ ನೇತೃತ್ವದಲ್ಲಿ ಕಟ್ಟಡದ ಕಾಮಗಾರಿ ಬರುವ ವರ್ಷ ಈ ದಿನಾಂಕದ ಒಳಗೆ ಖಂಡಿತ ಉದ್ಘಾಟನೆಗೊಳ್ತದೆ ಅಂತ ನಾನು ಈ ವೇದಿಕೆಯಲ್ಲಿ ಘೋಷಣೆ ಮಾಡೋದಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆಲ್ಲ ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಈಗಲೇ ಒಂದು ನನ್ನ ಕಿಂಚಿತ್ ಕಾಣಿಕೆಯನ್ನು ಅಧ್ಯಕ್ಷರಿಗೆ ಹಸ್ತಾಂತರ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದೇನೆ. ಅಧ್ಯಕ್ಷರು ಅದನ್ನು ದಯವಿಟ್ಟು ಸ್ವೀಕರಿಸಬೇಕು. ಒಂದು ಸಣ್ಣದಂದರೆ ಸಣ್ಣದು ಅಧ್ಯಕ್ಷರೇ, ಪ್ರೀತಿಯ ಕಾಣಿಕೆ. ಧನ್ಯವಾದ.
ಮನಸ್ಸು ದೊಡ್ಡದು, ಮನಸ್ಸಿಗಿಂತಲೂ ಹೃದಯ ದೊಡ್ಡದು. ಹೃದಯ ವೈಶಾಲ್ಯತೆ ಎಷ್ಟು ಇದ್ದರೂ ಕೂಡ ಅದು ಮತ್ತಷ್ಟು ಬೀಗುತ್ತಾ ಬೆಳೆಯುತ್ತಾ ಹೋಗ್ತದಂತೆ. ಹಾಗೆ ನಾವು ಅತಿಥಿಯಾಗಿ ಕರೆದದ್ದು, ನಾನು ಅಲ್ಲಿಗೆ ಹೋದಾಗ ಏನೂ ಕೊಡಲಿಲ್ಲ, ನಾನು ನೆನಪು ಮಾಡಿಸ್ತೇನೆ ಈಗ. ಆದರೆ ಅವರಿವತ್ತು ಅತಿಥಿಯಾಗಿ ಬಂದಾಗ ನಮ್ಮ ಕಟ್ಟಡ ಅತ್ಯಂತ ಶೀಘ್ರವಾಗಿ ನಡೆಯಲಿ, ನಿಮಗೆ ಶುಭವಾಗಲಿ ಅಂತ ಹಾರೈಸಿದ್ದಾರೆ. ಅವರಿಗೆ ಶುಭ ಹಾರೈಕೆಗಳೊಂದಿಗೆ ಕೃತಜ್ಞತಾಪೂರ್ವಕ ಸ್ವೀಕರಿಸ್ತಾ ಇದ್ದೇನೆ ಸಂಘದ ಇದಕ್ಕೆ ಅವರು ಕೊಟ್ಟ ದೇಣಿಗೆಯನ್ನು. ವಂದನೆಗಳು.
ಶುಭಾಶಂಸನೆ ಮಾಡಿ ನಮ್ಮ ಕಟ್ಟಡಕ್ಕೆ ಆರ್ಥಿಕ ಸಹಕಾರವನ್ನು ನೀಡಿದ ಸರ್ ನಾರಾಯಣ್ ಭಟ್ ಸರ್, ನಿಮಗೆ ಧನ್ಯವಾದಗಳು. ಮುಂದೆ.